ಯಾಕೆ ರಾಜಕಾರಣದತ್ತ ಒಲವು ಅವಾಗ ತೋರಲಿಲ್ಲ? ಈಗ ಇದೆ ನಂಟು, ಇಲ್ಲ ಅಂತಲ್ಲ, ಯಾಕೆ ಹೋಗ್ಲಿಲ್ಲ ಅಂತ, ಅಥವಾ ಸಾಹಸ ಬೇಡ ಅಂತನಾ?
ಇಲ್ಲ, ನನ್ನ ತಂದೆ ಶಾಸಕರ ಭವನದಲ್ಲಿದ್ದಾಗ ನಾನು ಬೆಳಗ್ಗೆ ಸಾಮಾನ್ಯವಾಗಿ ಅವ್ರಿಗೆ ರಾಗಿ ಗಂಜಿ ತೊಗೊಂಡೋಗಿ ಕೊಡ್ತಿದ್ದೆ. ಶುಗರ್ ಇತ್ತು ನಮ್ಮ ತಂದೆಯವ್ರಿಗೆ.
ಓಕೆ.
ಆಮೇಲೆ ಸ್ವಲ್ಪ ಕಾಫಿ, ಟೀ, ಬೀಡಿ ಜಾಸ್ತಿ ಸೇದವರು. ಸೊ ಹೀಗಾಗಿ ಅವರಿಗೆ ಬೆಳಗ್ಗೆ ರಾಗಿ ಗಂಜಿ ಕೊಟ್ಬಿಟ್ರೆ ಪಾಯ ಕರೆಕ್ಟಾಗಿರಲಿ ಅಂಥೇಳಿ ತೊಗೊಂಡೋಗಿ ಕೊಡ್ತಿದ್ದೆ. ಅಲ್ಲಿ ಕೊಟ್ಟಿದ್ದ ತಕ್ಷಣ ಏನು ಮಾಡೋರು ಅವರು ಅಂದರೆ, ನನಗೆ ಅಲ್ಲಿ ಸ್ವಲ್ಪ ಎಲ್ಲ ಸ್ನೇಹಿತರು ಬಂದವರೆಲ್ಲ ಮಾತಾಡ್ಸ್ಕೊಂಡು ನಿಂತ್ಕೊಳ್ಳೋರು. ನನ್ನನ್ನು, ಅಪ್ಪ ನೀನು ಜಾಸ್ತಿ ಹೊತ್ತು ಶಾಸಕರ ಭವನದಲ್ಲಿ ನಿಂತ್ಕೋಬೇಡ, ಅದು ರಾಜಕಾರಣದ ನಂಟು ನಿನಗೂ ಅಂಟ್ಕೊಂಡ್ಬಿಡ್ತದೆ, ಇನ್ನೆರೇಟ್ ಆಗ್ಬಿಡುತ್ತೆ, ಅದಕ್ಕೆ ದಯವಿಟ್ಟು ನಿಂದೇ ಆದಂಥ ಒಂದು ಕ್ಷೇತ್ರ ಹುಡ್ಕೋ ಅಂದರು.
ಬೇಡ. ಬೇಡ. ಓಹೋ.
ಬ್ಯಾಡಗಿನಲ್ಲಿ ನೀವು ಇದ್ದೀರಲ್ಲ, ಮತ್ತೆ ಇನ್ಯಾವ ಕ್ಷೇತ್ರ ಅಂದೆ? ಓ, ಸಿನಿಮಾ ಕ್ಷೇತ್ರ ನಿನ್ನ ರಾಜಕಾರಣದ ಕ್ಷೇತ್ರ ಅಲ್ಲಯ್ಯ, ನಿಂದೆ ಯಾವ್ದನ ಒಂದು ಉದ್ಯೋಗದ ಕ್ಷೇತ್ರ ಹುಡ್ಕೋ, ಓ ವ್ಯಾಪಾರ ಮಾಡು, ಬಿಸ್ನೆಸ್ ಮಾಡು, ಇನ್ನೊಂದು ಮಾಡು, ಇನ್ನೊಂದು ಮಾಡು, ಏನೋ ಒಂದು ಮಾಡು, ಇವಾಗ ಸಿನಿಮಾಗೆ ಹೋಗ್ತದೆ ಸಿನಿಮಾಗೆ ಹೋಗು ಅಂತ ಹೇಳ್ಬಿಟ್ಟು ಹಾಗೆ ನಮ್ಮನ್ನು, ಅಂದರೆ ರಾಜಕಾರಣ ಬೇಡ, ಕೆಟ್ಟು ಕೆರ ಹಿಡಿದಿದೆ, ಇನ್ನು ಮುಂದಿನ ದಿನಗಳಲ್ಲಿ ರಾಜಕಾರಣ ಯೋಗ್ಯರು ಯಾರೂ ರಾಜಕಾರಣ ಮಾಡೋಕ್ಕಾಗಲ್ಲ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂಥೇಳಿ ಅವರು 67ರಲ್ಲಿ MLA ಹೇಗಾದರು ಅನ್ನೋದನ್ನು ಕೂಡ ಹೇಳಿದ್ರು. ಎಲ್ಲ ಸುವಿಸ್ತಾರವಾಗಿ ಬಿಡಿಸಿ ಹೇಳಿದ್ರು. ಹೇಳಾದಮೇಲೆ ಸರಿ, ನಿನ್ನ ನಮ್ಮ ತಂದೆಯವ್ರಿಗೆ ಇಷ್ಟ ಇಲ್ಲಲ್ಲ ಯಾಕೆ? ಆಮೇಲೆ ಕಾನ್ಸ್ಟಿಟ್ಯೂಯೆನ್ಸಿ ಬೇರೆ ರಿಸರ್ವ್ ಆಗಿತ್ತು, ಬ್ಯಾಡಗಿ ಕಾನ್ಸ್ಟಿಟ್ಯೂಯೆನ್ಸಿ. ಬಟ್ ಈಗ ನಮ್ಮ ತಂದೆಯವರು ಇಲ್ಲ, 2001 ಹೋದರು, 94 MLC ಆದರು, ನಾಮಿನೇಟೆಡ್ MLC, ಸರ್ಕಾರದ ನಾಮಕರಣ ಸದಸ್ಯರಾದರು, ನಾಮಿನೇಷನ್ ಆಯಿತು.
okay. ಓ, ನಾಮನಿರ್ದೇಶನ.
2001 ಮುಗೀತು. 2000 ನವಂಬರ್ಗೆ ತೀರ್ಕೊಂಡ್ರು. ಅದಾದಮೇಲೆ ನಾನು ಸ್ವಲ್ಪ ಇರಲಿಲ್ಲ. ಈಗ ಕಾನ್ಸ್ಟಿಟ್ಯೂಯೆನ್ಸಿ ರಿಸರ್ವ್ ಆಗಿದ್ದು ಓಪನ್ ಆಗಿದೆ.
ಓಕೆ.
ಈಗ ಕೆಲವು ನನ್ನ ಅಂದರೆ ಮಾಡ್ತಾಯಿದ್ದಾರೆ, ಕರೀತಾ ಇದ್ದಾರೆ.
ಅಪ್ರೋಚ್ ಮಾಡ್ತಾ ಇದ್ದಾರೆ.
ಇನ್ನು ನಮಗೆ ನಾವು ಅಷ್ಟು ಸದೃಢರಲ್ಲ, ಅಂದರೆ ರಾಜಕಾರಣ ಗೊತ್ತಿಲ್ಲ ಅಂತಲ್ಲ, ಒಳ್ಳೇದನ್ನು ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡು ಚಿತ್ರರಂಗಕ್ಕೆ ಬಂದು 3 ಸಾರಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದೆ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸಲ್ಲಿ.
ಚೇಂಬರಲ್ಲಿ. ಹೌದು.
ಈಗ ಸದ್ಯಕ್ಕೆ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಮುಂದಿನ ದಿನಗಳದು ಗೊತ್ತಿಲ್ಲ, ಎಂಟ್ರಿ ಆಗಬಹುದು.
ಓಕೆ. ಈಗ ನೀವು ಸಿನಿಮಾ ಇಂಡಸ್ಟ್ರಿನಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಾಗಿದೆ. ಅಂದರೆ ಚಿತ್ರರಂಗದ ಬಹುತೇಕ ನಿರ್ದೇಶಕರಲ್ಲಿ, ನಟರಲ್ಲಿ, ನಿರ್ಮಾಪಕರಲ್ಲಿ ಅಥವಾ ಒಬ್ಬ ಟೆಕ್ನಿಷಿಯನ್ ಇರಲಿ, ಏನೇ ಸಮಸ್ಯೆ ಅಂತ ಅಂದ್ರೂ ಕೂಡ ಅಲ್ಲಿ Umesh Banakar ಇರ್ತಾರೆ ಮತ್ತು ಅವರ ಒಂದು ಬಳಗ ಇರುತ್ತೆ. ಕೂತು ಚರ್ಚೆ ಮಾಡಿ ಅದನ್ನು ಕ್ಷಣಾರ್ಧದಲ್ಲಿ ಮುಗಿಸೋವಂಥ ಕೆಲಸ. ಆದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಎಳ್ದಾಡ್ತವೆ. ಅದು ಇವತ್ತಿಂದಲ್ಲ, ಅದು ನಿಮಗೂ ಗೊತ್ತು. ಒಂದಷ್ಟು ಸಮಸ್ಯೆಗಳು ತುಂಬ ಗಟ್ಟಿಯಾಗಿ ನಿಂತ್ಬಿಟ್ಟಿದೆ, ಅದು ಕಗ್ಗಂಟಾಗಿ ಉಳಿದ್ಬಿಟ್ಟಿದೆ. ಅದು ನಿಮಗೂ ಗೊತ್ತಿಲ್ಲದೆ ಏನು ವಿಚಾರ ಅಲ್ಲ. ಸೊ ಎಷ್ಟರ ಮಟ್ಟಿಗೆ ನೀವು ಈಗ ಆ್ಯಸ್ ಎ ಪ್ರೊಡ್ಯೂಸರ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿ ಆ ಸಮಸ್ಯೆ ನಿಮ್ಮ ಎದುರಿಗಿದೆ, ಯಾವ್ಯಾವ ಸವಾಲುಗಳನ್ನು ನೀವು ಎದುರಿಸಿದ್ದೀರಿ?
ಏನಾಗುತ್ತೆ ವಿಜಯ್ ಜಿ, ಕೆಲವೊಂದನ್ನು ಹೇಳ್ಕೋಬೋದು. ಏನು ಕೆಲವನ್ನ ಈ ಕಾರ್ಮಿಕರ ನಡುವೆ, ಮತ್ತು ನಿರ್ಮಾಪಕರು ಕಾರ್ಮಿಕರು, ನಿರ್ದೇಶಕರು ಕಾರ್ಮಿಕರು, ನಟರು ನಿರ್ಮಾಪಕರು, ನಟರು ನಿರ್ದೇಶಕರು, ಇವರುಗಳ ನಡುವೆ ಭಿನ್ನಾಭಿಪ್ರಾಯಗಳು ಸ್ಪಾಂಟಿನಿಯಸ್ ಆಗಿ ಸಾಂದರ್ಭಿಕವಾಗಿ ಬರುತ್ತೆ.
ಬರುತ್ತೆ.
ಅದು ಒಂದು ಮನೆಯಲ್ಲಿ ತಂದೆ ತಾಯಿ 4 ಜನ ಮಕ್ಕಳಿದ್ರೆ ಅವ್ರಿಗೆ ಬರುತ್ತೆ. ಇನ್ನು ಪಾಪ ಇಂಥದ್ರಲ್ಲಿ ಬರೋದು ತಪ್ಪಲ್ಲ, ಬರ್ತವೆ.
ಹೌದು.
ಆದರೆ ಅದನ್ನು ದೊಡ್ಡದಾಗಿ ಮಾಡೋದಕ್ಕೆ, ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗೋದಕ್ಕೆ ಯಾರೂ ಅವಕಾಶ ಮಾಡಿಕೊಡ್ಬಾರ್ದು. ಅದನ್ನು ತಾತ್ಕಾಲಿಕ ಪರಿಹಾರ ಅಂತಲ್ಲ, ಪರ್ಮನೆಂಟ್ ಪರಿಹಾರವನ್ನು ಹುಡುಕಿ ಕೂರಿಸಿ ಅಮಿಕಬಲ್ಲಾಗಿ ಮಾತಾಡ್ಕೊಂಡು ಮುಗಿಸ್ಬಿಟ್ರೆ ಏನೂ ಆಗಲ್ಲ. ಆ ಸೆಟ್ಲ್ ಮಾಡೋ ಸಂದರ್ಭದಲ್ಲಿ ನಮ್ಮ ಈಗೋಗಳನ್ನ ನಾವು ಬಿಡಬೇಕು.
ಹ್ಮ್ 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 ಹ್ಮ್
ನಾವೇನು ಈಗೋ ಇಟ್ಕೊಂಡಿರ್ತೀವಲ್ಲ, ನಾನು ಅಧ್ಯಕ್ಷ, ನಾನು ಮಾಜಿ ಅಧ್ಯಕ್ಷ, ನಾನು ಇದು, ನಾನು ಅದು, ಯಾರಿಗ್ಯಾರು ಇಲ್ಲ ಸರ್ ಇಲ್ಲಿ.
ಹ್ಮ್ ಹ್ಮ್
ಅಣ್ಣವ್ರ ಹಿಂಭಾಗದಲ್ಲೇ ಇದ್ದರು. ಅವ್ರ ನಡವಳಿಕೆಗಳನ್ನು ಸ್ವಲ್ಪ ಅವ್ರದಲ್ಲಿ 1% ಮೈಗೂಡಿಸ್ಕೊಂಬಿಟ್ರೆ ನಾನು ಅನ್ನೋ ಅಹಂಕಾರನೇ ಯಾರಿಗೂ ಇರಲ್ಲ.
1% ಕರೆಕ್ಟ್.
ಅಂಥವ್ರು ಸ್ವಲ್ಪ ನಮ್ಮಲ್ಲಿ ಕಡಿಮೆ ಇದ್ದರು.
ಹ್ಮ್
ಈಗ ಯಾರಿಗೂ ಯಾರಿಲ್ಲ.
ಹ್ಮ್
ಈಗೆಲ್ಲ ಮೊದಲು ಭಾವನಾತ್ಮಕವಾಗಿ ನಡೆಯೋವು.
ಹ್ಮ್
ಅಂಬರೀಷ್ ಅಣ್ಣ ಕೂತ್ಕೊಂಡೆ ಕ್ಲಿಯರ್ ಮಾಡೋಂದ್ರೆ ಮ್ಯಾಟ್ರ್ ಕ್ಲಿಯರ್ ಆಗ್ಬಿಡೋದು.
ಹ್ಮ್ ಈಗ ಭಾವನೆಗಳೇ ಇಲ್ವಲ್ಲ.
ಅಣ್ಣ ಅದೇ ಭಾವನೆಗಳ ಸಂಘರ್ಷ ಇಲ್ಲ ಈಗ.
ಕರೆಕ್ಟ್.
ಕಾನೂನಾತ್ಮಕವಾದಂಥ ಹೋರಾಟಗಳು, ಕಾನೂನಾತ್ಮಕವಾದಂಥ ಸಂಘರ್ಷಗಳು ತುಂಬ ಆಗ್ತಾ ಇದ್ದಾವೆ.
ಹೋರಾಟಗಳು
ಮಾತೆತ್ತಿದ್ರೆ ಕೋರ್ಟು ಅಂತಾರೆ, ಮಾತೆತ್ತಿದ್ರೆ ಅದೇ ಚೇಂಬರು ಅಂತ ಅನ್ಲಿ, ತಪ್ಪಿಲ್ಲ.
ಮಾತೆತ್ತಿದ್ರೆ ಚೇಂಬರು ಅಂತಾರೆ. ಹ್ಮ್
ಆದರೆ ಕಾನೂನು ಅಂತಿದೆಯಲ್ಲ, ಆ ಕಾನೂನನ್ನು ಮೊರೆ ಹೋಗಿ ಈಗ 7 ವಾರಗಳ ನಂತರ ಕನ್ನಡ ಚಿತ್ರಗಳು ಬಿಡುಗಡೆ ಆದರೆ, ಇದು ಪರಭಾಷಾ ಚಿತ್ರಗಳು ಬಿಡುಗಡೆ ಆದರೆ ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಮಾನ್ಯತೆ ಸಿಗುತ್ತೆ, ಪ್ರಾದೇಶಿಕ ಭಾಷೆಗೆ ಒತ್ತು ಕೊಡಬೇಕು ಅಂತಕ್ಕಂಥದ್ದು ಇತ್ತು.
ಹ್ಮ್ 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 ಹ್ಮ್
ಆ ಒಂದು ವಿಚಾರಕ್ಕೆ ವಾಣಿಜ್ಯ ಮಂಡಳಿ ಇನ್ವಾಲ್ವ್ ಆಗಿದ್ದಕ್ಕೆ CCI, competition commission of India ಅಂತಕ್ಕಂಥ ಒಂದು ಕೋರ್ಟು ವಾಣಿಜ್ಯ ಮಂಡಳಿನ ಕಟ್ಟಾಕ್ತು.
ಹ್ಮ್ India. ಹ್ಮ್
ಸೊ ಆವಾಗ ಡಬ್ಬಿಂಗ್ ಸಿನಿಮಾಗಳು, ಈ ಸಿನಿಮಾಗಳು ಎಲ್ಲವೂ ಬರೋಕ್ಕೆ ಸ್ಟಾರ್ಟ್ ಆದವು.
ಎಂಟ್ರಿ ಶುರು.
ಸೊ ಆವಾಗ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಬಿಡಲೇಬೇಕಾದಂಥ ವಾತಾವರಣ ಸೃಷ್ಟಿಯಾಯಿತು.
ಹ್ಮ್
ಇನ್ನು unprofessional producers and unprofessional directors, unprofessional artist.
okay. director.
ನಾನು <clears throat> ಮುಂಗಾರು ಮಳೆ ಮತ್ತು ದುನಿಯಾ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಇದು ಸ್ವಲ್ಪ ದಿವಸ ಆದಮೇಲೆ ಅವರಿಬ್ಬರು, ಈ ಕೃಷ್ಣಪ್ಪ ಅವರು ಮತ್ತು ನಮ್ಮ TP Siddaraj ಅವರಿಬ್ಬರು ಒಂದೇ ಇದರಲ್ಲಿ ಸಿಕ್ಕರು ನನಗೆ.
ಹ್ಮ್ ಹ್ಮ್ ಹ್ಮ್
ಅವರಿಬ್ಬರಿಗೂ ಕೈ ಮುಗಿದು ಹೇಳಿದೆ, ಪುಣ್ಯಾತ್ಮರ, ನಿಮ್ಮಿಬ್ಬರು ಎರಡು ಸಿನಿಮಾ ಬಿಡುಗಡೆ ಮಾಡಿಸ್ಬಿಟ್ಟು ಗಾಂಧಿನಗರದ ಒಂದು 1500 ಕೋಟಿ ನುಂಗ್ಬಿಟ್ರಲ್ಲಪ್ಪ ಅಂದೆ.
ಹ್ಮ್ ನುಂಗ್ಬಿಟ್ರಲ್ಲಪ್ಪ.
ಯಾಕೆ ಅಂದರು. ಯಾಕೆ ಅಂದ್ರೆ ಅಲ್ಲರೇ, ನಿಮ್ಮದು ಸೂಪರ್ ಡೂಪರ್ ಹಿಟ್ಟು, ಅವ್ರದ್ದು ಸೂಪರ್ ಡೂಪರ್ ಹಿಟ್ಟು, ಇಬ್ಬರು ಒಂಥರ ಇದರಲ್ಲಿದ್ದರು.
ಓ, ಹಿಂಗಾಗುತ್ತೆ ಸಿನಿಮಾ ಮಾಡಿದ್ರೆ.
ಅಂದರೆ ಈ ವಿಜಯವರು ಅವ್ರದ್ದೇ ಆದಂಥ ಅವರು ಆ ಸಬ್ಜೆಕ್ಟಿಗೆ ತಕ್ಕನಂಗೆ ಅವರಿದ್ದರು, ಮುಂಗಾರು ಮಳೆ ಸಬ್ಜೆಕ್ಟಿಗೆ ತಕ್ಕನಂಗೆ ಗಣೇಶ್ ಇದ್ದರು.
ಮಾಸ್
ನೀವಿಬ್ಬರು ಹಿಂಗೆ ಬಂದುಬಿಟ್ಟು 1500 ಕೋಟಿ ನುಂಗ್ಬಿಟ್ರಲ್ರಿ, ರಿಯಲ್ ಎಸ್ಟೇಟ್ ಎಲ್ಲರೂ ಬಂದ್ಬಿಟ್ರು.
ರಿಯಲ್ ಎಸ್ಟೇಟ್ನವರು ಎಂಟ್ರಿ ಆಗಿ. ಹ್ಮ್
ಎಲ್ಲ ಏನಪ್ಪ ಅಂದರೆ ಉದ್ದೇಶ ಏನಿರುತ್ತೆ, ನಾವು ಮೂರು ಥರದ ಉದ್ದೇಶ ಇಟ್ಕೊಂಡು ಬರ್ತಾರೆ ಸಿನಿಮಾ ಇಂಡಸ್ಟ್ರಿಗೆ.
ಹ್ಮ್ ಹ್ಮ್ ಓಕೆ. ನಂಬರ್ 1
ನಂಬರ್ 1, ಹಣನ ಹಾಕಿ ಹಣದಿಂದ ಹಣ ಮಾಡಿ ನಾವು ಸಂಪತ್ತನ್ನು ಸಂಪಾದನೆ ಮಾಡಿ ಆರಾಮಾಗಿ ಇರಬೇಕು ಅನ್ನೋದು ಒಂದು ವರ್ಗ.
ಹ್ಞೂ ಇರೋದು.
ಇನ್ನೊಂದು ವರ್ಗ ಸಿನಿಮಾನ ನಿರ್ಮಾಣ ಮಾಡಿ ಸಿನಿಮಾ ನಿರ್ಮಾಪಕ ಅಂತಾಗಿ ನಮ್ಮ ಊರಿಗೆ ಹೋಗಿ ಗ್ರಾಮ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ MLA ಎಲೆಕ್ಷನ್ಗೋ ನಿಂತ್ಕೊಂಡು ರಾಜಕಾರಣಿ ಆಗಬೇಕು ಅನ್ನೋದು ಎರಡನೇದು.
ಎಲೆಕ್ಷನ್ ನಿಂತ್ಕೊಳ್ಳೋದು. ಓಕೆ.
ಮೂರನೇದು, ಸಿನಿಮಾ ರಂಗ ಭಾಳ ವೈಭವಪೂರಿತವಾಗಿರುತ್ತೆ. ಜಗತ್ತನ್ನ ನೋಡ್ಬೋದು, ದುನಿಯಾ ನೋಡ್ಬೋದು, ಹೆಣ್ಮಕ್ಳು ಹೆಣ್ಣು ಕಲರ್ ಕಲರ್ ಆಗಿರ್ಬೋದು, ಹೆಣ್ಮಕ್ಳು ಸಲೀಸಾಗಿ ಸಿಗ್ತಾರೆ ಅನ್ನೋ ಒಂದು ಕೆಟ್ಟ ಭಾವನೆಯಿಂದ ಉದ್ಯಮಕ್ಕೆ ಬಂದು ಹಾಳಾಗಿ ಹೋಗಿರೋರು ತುಂಬ ಜನ ಇದ್ದಾರೆ.
ಕಲರ್ ಕಲರ್ ಆಗಿರ್ಬೋದು. ಹ್ಞೂ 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 ಆದರೆ ಉದ್ಯಮ ಹಾಳಾಗಿಲ್ಲ.
ಉದ್ಯಮ ಸರ್, ದೇವಸ್ಥಾನ ಯಾವತ್ತೂ ಹಾಳಾಗೋಗಲ್ಲ ಸರ್.
ಹ್ಞೂ
ಪೂಜಾರಿಗಳಿದ್ದರೂ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಗಾಂಧಿನಗರ ಸಿನಿಮಾ ಅಂತಕ್ಕಂಥದ್ದು ಒಂದು ದೇವಸ್ಥಾನ ಇದ್ದಂಗೆ.
ಹ್ಞೂ ಹ್ಞೂ
ನೀವು ಕರೆಕ್ಟಾಗಿರಿ, ಯಾಕೆ ತೊಂದರೆ ಮಾಡುತ್ತೆ?
ಹ್ಞೂ ಹ್ಞೂ
ಅಲ್ಲಿ ಬರೋ ಭಕ್ತರು ಪೂಜಾರಿಗಳು ಕೆಟ್ಟವರಾಗಿದ್ದರೆ ದೇವಸ್ಥಾನ ಏನು ಮಾಡುತ್ತೆ ಪಾಪ?
ಹ್ಞೂ ಹ್ಞೂ
ನಮ್ಮ ಕಣ್ಣಲ್ಲಿ ಸಿನಿಮಾ, ಗಾಂಧಿನಗರ ಒಂದು ದೇವಸ್ಥಾನ ಇದ್ದಂಗೆ. ಎಲ್ಲವೂ ಸ್ಟ್ರೀಮ್ ಲೈನಲ್ಲಿ ಇರಬೇಕು. ಆಮೇಲೆ ಇವನ್ನೆಲ್ಲ ಬಿಡಬೇಕು, ಏನು ಈಗೋಗಳನ್ನ ಬಿಡಬೇಕು.
ಕರೆಕ್ಟ್.
ಆಮೇಲೆ ನಾನು ಅನ್ನೋ ದುರಹಂಕಾರ ಭಾಳಷ್ಟು ಎಲ್ಲ ಆಯಾಮದಲ್ಲೂ ಇದೆ, ಎಲ್ಲ ವರ್ಗದಲ್ಲೂ ಇದೆ, ಅದು ಇಲ್ಲ ಅಂತಲ್ಲ.
ಓಕೆ. ಹ್ಞೂ ಹ್ಞೂ
ಆದರೆ ಎಲ್ಲೋ ಒಬ್ಬರು ಇಬ್ಬರು ಅಂಥವ್ರು ಇರೋದ್ರಿಂದ ಇಡೀ ಉದ್ಯಮಕ್ಕೆ ಕೆಟ್ಟ ಹೆಸರು ಬರುವಂಥ ವಾತಾವರಣ ಸೃಷ್ಟಿಯಾಗಿದೆ.
ನಿಮ್ಮ ಪ್ರಕಾರ ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿನ ಕೊರತೆ ಕಾಣ್ತಾ ಇದೆಯಾ?
ಒಗ್ಗಟ್ಟಿನ ಕೊರತೆ ಹೇಳ್ದಲ್ಲ ಬಾಸ್, ಈಗ 4 ಜನ ಅಣ್ತಮ್ಮದಿರೋ ಮನೆಯಲ್ಲೇನೇ ಒಬ್ರಿಗೊಬ್ರನ್ನ ಕಂಡ್ರೆ ಆಗಲ್ಲ.
ಆಗಲ್ಲ.
ಇದು ಸರ್ವೇ ಸಾಮಾನ್ಯ ಅಂಥ ಜಾಗದಲ್ಲೂ ಇರುತ್ತೆ.
ಹ್ಞೂ
ಆದರೆ ಏನಾಗ್ತದೆ, ಸಿನಿಮಾದವ್ರದ್ದು ಬೇಗ ಪ್ರೊಜೆಕ್ಟ್ ಆಗುತ್ತೆ. ಏನೋ ಒಂದು ಸಮಸ್ಯೆ ಆಯಿತು ಅಂತಿದ್ದಂಗೆ ಸಿನಿಮಾದವರು, ಸ್ಪೋರ್ಟ್ಸ್ನವರು, ಪೊಲಿಟಿಷಿಯನ್ಸ್ಗಳನ್ನ ನೀವು ಮಾಧ್ಯಮದವ್ರು ಬಿಡಲ್ಲ. ಏನು ಮಾಡ್ತೀರಿ, ಹಾಕೊಂಡು ಹಿಂಗೆ ಮಾಡೋದು ಹಿಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಪಾಪ ನೀವು ಇರೋದನ್ನು ಹೇಳ್ತೀರಿ, ಸಮಾಜಕ್ಕೆ ತೋರಿಸ್ಕೊಡ್ತೀರಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾನು ಹೆವಿಯಾಗಿ ಯಾರು ಏನು ಸುಳ್ಳು ಮುಚ್ಚು ಮರೆ ದಗ ಏನೂ ಮಾಡೋಂಗಿಲ್ಲ. ಏನೇ ಮಾಡಿದರೂ ಪ್ರಪಂಚದಾದ್ಯಂತ ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರದ್ದು ಒಂದು ಇದರಲ್ಲೂ ಕೂಡ ಇನ್ನೂ ಯಾರೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಅದು not only cinema, ಯಾವುದೇ ರಂಗದವರಾಗಲಿ ಅವರೆಲ್ಲ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಅವರ ಅವಸಾನ, ಅವರ ಕೊನೆಗಾಲ ಬೇಗ ಹತ್ತಿರ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ಖಂಡಿತ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.